5, 6 ಜೂನ್ದು.
4, 5.
4, 5. ಶುಕ್ರವಾರ.
2000 ಸರ್.
ಮುಂದೆ.
ಹಾಯ್, ಇದು ನಮ್ಮ ಶಾಲೆ, ನಮ್ಮೆಲ್ಲರ ಶಾಲೆ. ದೊಡ್ಡಬಳ್ಳಾಪುರ ತಾಲೂಕಿನ ಗಡಿಭಾಗದಲ್ಲಿರೋ Hulikunte ಗ್ರಾಮನ ಇದು. ಸುತ್ತಮುತ್ತ ಹಳ್ಳಿಗಳಿಗೆ ನಮ್ಮ ಶಾಲೆ ತಾಲೂಕಿಗೆ ಮಾದರಿ ಶಾಲೆ. ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇಲ್ಲ. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಎಕ್ಸಾಮ್ ಸ್ಕೋರ್ಗಳಲ್ಲಿ ಮುಂಚೂಣಿಯಲ್ಲಿತ್ತು. ಯಾಕೆ ಅಂದರೆ ಅಷ್ಟೇ ಜ್ಞಾನವುಳ್ಳ ನುರಿತ ಶಿಕ್ಷಕ ವೃಂದದವರು ಇದ್ದರು. ಅದೃಷ್ಟ ಅಂದರೆ ಕ್ರೀಡೆಗೆ PT master, ಸಂಗೀತ ಅಂದರೆ ಸಂಗೀತ ಮೇಷ್ಟ್ರು, ಹಾಗೆ ಎಲ್ಲ ವಿಷಯಗಳಿಗೂ ತಮ್ಮದೇ ಆದ ರೀತಿಯಲ್ಲಿ ನಮಗಳಿಗೆ ತಿದ್ದಿ ತೀಡಿ 0 ಮಾರ್ಕ್ಸಿಂದ ಒಂದಷ್ಟು ಅಂಕಿಗಳಿಗೆ ತಲುಪಿಸ್ತಿದ್ರು.
ಸ್ಕೂಲಲ್ಲಿ ಅಂದ್ರೆ ನಾವಂದ್ರೆ ಒಂದು 8th 9th 10th ಏನು ಮಾಡ್ತಿದ್ವು ಅಂತಂದ್ರೆ ಎಲ್ಲ ಒಂಥರ ಮಾಸ್ಟರ್ಗಳು ತುಂಬ ಭಯ ಬೀಳ್ತಾ ಇದ್ವು. ಆಮೇಲೆ ಮಧ್ಯಾಹ್ನ ಒಂದು ಸ್ಕೂಲ್ ಒಂದು ಏನು ಊಟ ಆದ್ಮೇಲೆ ಏನು ಮಾಡಿ ಅಂತಂದ್ರೆ ನೆಕ್ಸ್ಟ್ ಪೀರಿಯಡ್ ಯಾರು ಬರ್ತಾರೋ ನೋಡ್ಕೊಂಡು ನಾವೆಲ್ಲ ಚಕ್ಕರ್ ಹೊಡೆದ್ಬಿಟ್ಟು ಆಸ್ಪತ್ರೆಗೆ ಅಂತ ಹೇಳ್ಬಿಟ್ಟು ನಾವು ಈಚೆ ಬಂದ್ಬಿಡ್ತಾ ಇದ್ವು. ಅಲ್ಲಿ ಇಲ್ಲಿ ಅಲ್ಕೊಂಡು ಎಲ್ಲ ಹೋಗಿವಿ. ಸಿಗಾಕೊಂಡಾಗ ಚೆನ್ನಾಗಿ ಬಾರಿಸ್ತಾ ಇದ್ರು ಮಾಸ್ಟರ್ಗಳು. ಅದೊಂದು ಜ್ಞಾಪಕ ಇದೆ. HKM ಅಂತ ಇದ್ರು, ಅವ್ರು ಏನಿಲ್ಲ, ಅವ್ರು ಸಿಗಾಕೊಂಡ್ರೆ ಸಾಕು ಚೆನ್ನಾಗಿ ಬಾರ್ಸಾಕ್ಬಿಡೋರು. ಆಮೇಲೆ CNS madam ಬಗ್ಗೆ ಅಂತ ನಾವು ಹೇಳೋಗೆ ಇಲ್ಲ, ತುಂಬ ಭಯ. ಏನಿಲ್ಲ, ಇಷ್ಟುದ್ದ ಕೋಲ್ ತಗೊಂಡು ಹಿಂಗೆ ಇದು ಮಾಡ್ಬಿಟ್ಟು ಬೆಂಚ್ ಮೇಲೆ ಚೆನ್ನಾಗಿ ಹೊಡೆದ್ಬಿಡೋರು, ಭಯ. ಅವ್ರಿಗೆ ಅಂದ್ರೆ ಒಂದು ವಾಚ್ ಹಾಕಂಗಿರ್ಲಿಲ್ಲ, ಒಂದು ಕೈಗೆ ದಾರ ಕಟ್ಟಂಗಿರ್ಲಿಲ್ಲ, ಕೊಳ್ಳಗೆ ದಾರ ಹಾಕಂಗಿರ್ಲಿಲ್ಲ. ಆ ಥರ ಎಲ್ಲ ಒಂಥರ ಸ್ಟ್ರಿಕ್ಟಾಗಿ ಇದು ಮಾಡ್ತಾಯಿದ್ರು. ಅವೆಲ್ಲ ಜ್ಞಾಪಿಸ್ಕೊಂಡ್ರೆ ಈಗೆಲ್ಲ ತುಂಬ ನೆನಪಿಗೆ ಬರ್ತೈತೆ. ನಮ್ಗೆ ಈ ಕಾರ್ಯಕ್ರಮ ಮಾಡ್ತಾರೆ ತುಂಬ ಖುಷಿ ಆಗ್ತಾ ಇದೆ. ನಾವು ತುಂಬ ತುಂಬ ಅಂದರೆ ಕಾಯ್ತಾ ಇದೀವಿ. ನಾವು ನನ್ನ ಕ್ಲಾಸ್ಮೇಟ್ ಫ್ರೆಂಡ್ಸ್ಗಳೆಲ್ಲ ಸೇರ್ತಾರೆ, ನಮ್ಮ ಪ್ರಿಯವಾದ ಮಾಸ್ಟರ್ಗಳೆಲ್ಲ ಸೇರ್ತಾ ಇದ್ದಾರೆ. ನಾವು ತುಂಬ ಅವ್ರನ್ನೆಲ್ಲ ಒಂದು ಆಶೀರ್ವಾದ ಪಡಿಬೇಕು, ಅವರಿಂದ ಅಲ್ಲಿ ಮೀಟ್ ಮಾಡಬೇಕು, ಎಲ್ಲರನ್ನು ಮಾತಾಡಿಸ್ಬೇಕು. ನಾವು ಇದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ನಾವು ಬರೆಯುವ ಪ್ರತಿ ಸಾಲುಗಳು ನೀವು ಕೊಟ್ಟ ಅಕ್ಷರದಾನ. ನಾವು ಜೀವಿಸುತ್ತಿರುವ ಕಾಲಗಳ ಕಾಳಗದಲ್ಲಿ ಹೋರಾಡುವುದಕ್ಕೆ ನೀವೇ ಸ್ಫೂರ್ತಿ. ಹುಟ್ಟುವುದು ಒಂದು ಅದೃಷ್ಟ, ಆದರೆ ಬೆಳೆಯುವಾಗ ಒಂದಷ್ಟು ಸಂಬಂಧಗಳು ಸೃಷ್ಟಿಯಾಗುತ್ತವೆ.
8ನೇ ಕ್ಲಾಸಲ್ಲಿ ನಾವೆಲ್ಲ ಒಂದು ಕಡೆ ಸ್ಕೂಲ್ಗೆ ಅಡ್ಮಿಷನ್ ಆದಮೇಲೆ ಎಲ್ಲರೂ ಫ್ರೆಂಡ್ಸ್ಗಳು ಒಂದು ಕಡೆ ಬಂದು ಸೇರ್ಕೊಂತೀವಿ. ನಮ್ಮ ಬ್ಯಾಚಲ್ಲಿ ಒಂದೊಳ್ಳೆ ಟ್ರಿಪ್ ಕರ್ಕೊಂಡು ಹೋಗಿದ್ರು 8ನೇ ಕ್ಲಾಸಲ್ಲಿ. ಆಮೇಲೆ ಮೇಡಮ್ದಿರು ಅಂದರೆ ನಮಗೆಲ್ಲ ಸಿಕ್ಕಾಪಟ್ಟೆ ಭಯ. ನಮ್ಮ ಫೇವರು PT master. ಯಾವ ಕ್ಲಾಸ್ ಫ್ರೀ ಇತ್ತೋ ಆ ಕ್ಲಾಸಿಗೆ ಓಡೋಗ್ಬಿಡ್ತಿದ್ವಿ ಸಂಗೀತ ಮಾಸ್ಟ್ರು, PT ಮಾಸ್ಟ್ರನ್ನ ಕರ್ಕೊಂಬರೋಕ್ಕೆ. ಆಮೇಲೆ ಎಲ್ಲ ನಮ್ಮ ಶಾಲೆ ಸ್ಕೂಲಲ್ಲಿ ಸ್ಪೋರ್ಟ್ಸಲ್ಲಿ ನಂಬರ್ 1 ಇರೋದು. ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಸ್ಪೋರ್ಟ್ಸ್ ಆದರೂ ಫಸ್ಟು ನಾವೆಲ್ಲ ಅಲ್ಲಿರ್ತಿದ್ವಿ. ಪ್ರತಿಭಾ ಕಾರಂಜಿಲಂತೂ ಈ ಸಂಗೀತ ಮಾಸ್ಟ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಿದ್ದೆ ಕೆಲಸ ನಮ್ಮದು. ಹಂಗಾಗಿ 8ನೇ ಕ್ಲಾಸ್ ಜೀವನ ನಮ್ಮದು ಬೇಗ ಬೇಗ ಚೆನ್ನಾಗಿ ಮುಗ್ದೋಗ್ಬಿಡ್ತು.
ತಂದೆ ತಾಯಿ ಇವರುಗಳ ನಡುವೆ ಬಂದು ಹೋಗುವ ಸಂಬಂಧಕ್ಕೆ ಸಂಬಂಧವೇ ಇರುತ್ತದೆ. ಆದರೆ ಸಂಬಂಧವೇ ಇಲ್ಲದೆ ಒಂದಷ್ಟು ಸಂಬಂಧಗಳು ಬಂದು ಹೋಗುತ್ತವೆ. ಬಂದು ಹೋಗೋ ಸಂಬಂಧಗಳಲ್ಲಿ ಉಳಿಯುವ ಬಂಧ ಅಂತ ಏನಾದರೂ ಇದ್ದರೆ ಅದು ಸ್ನೇಹ ಅನ್ನಬಹುದು. ಅದೇ ಸ್ನೇಹವೇ ನಮ್ಮ ನಿಮ್ಮೆಲ್ಲರನ್ನೂ ಇಲ್ಲಿ ಕೂಡಿಸಿದೆ ಅಂತ ಹೇಳಿದರೆ ತಪ್ಪಾಗಲಾರದು.
ನಮ್ಮ ಹೆಡ್ ಮಾಸ್ಟರ್ ಆದಂಥ ರಾಮಚಂದ್ರಯ್ಯನವ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ನನಗೆ ಅವ್ರ ವಾಯ್ಸ್ ಕಂಡ್ರೆ ತುಂಬ ಇಷ್ಟ. ನಾನು ಚಿಕ್ಕ ಹುಡುಗರಲ್ಲಿದ್ದಾಗ ರೇಡಿಯೋದಲ್ಲಿ ಪಿ.ಬಿ. ಶ್ರೀನಿವಾಸ್ ಅವ್ರು ಹಾಡಿರತಕ್ಕಂಥ ಒಂದಷ್ಟು ಹಾಡುಗಳು ಬರೋವು. ಅವ್ರ ವಾಯ್ಸು ಮತ್ತು ಪಿ.ಬಿ. ಶ್ರೀನಿವಾಸ್ ವಾಯ್ಸು ಅವರು ವಾಯ್ಸು ಒಂದೇ ಥರ ಇರೋದು, ತುಂಬ ಇಷ್ಟ ಆಗೋದು. ಆಮೇಲೆ ಇವಾಗ ಎಲ್ಲರೂ ಸೇರಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ತುಂಬ ಖುಷಿ ಕೊಡ್ತೈತೆ. ಆಮೇಲೆ ಎಲ್ಲರೂ ಸೇರೋದ್ರಿಂದ ತುಂಬ ಎಕ್ಸೈಟ್ಮೆಂಟ್ ಐತೆ.
ಸಾಕಷ್ಟು ಮಂದಿ ಉತ್ತಮ ಶಿಕ್ಷಕರು ಕೆಲಸ ಮಾಡಿದ್ದಾರೆ. ಟೀಚರ್ಸ್ ಎಲ್ಲ ಗೊತ್ತು ನಮಗೆ, ಒಳ್ಳೆಯ ಸೇವೆ ಮಾಡಿದ್ದಾರೆ. ಮತ್ತು ಇದು ಎಲ್ಲದಕ್ಕೂ ಒಂದು ಹೆಸರುವಾಸಿಯಾಗಿ ಆಗಿತ್ತು. ಬಹಳಷ್ಟು ಶಿಕ್ಷಕರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ವೃಂದ ಈ ಶಾಲೆಗಾಗಿ ದುಡಿದಿದ್ದಾರೆ. ದುಡಿದು ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ, ಕೆಲವರು ನಿವೃತ್ತಿ ಆಗಿದ್ದಾರೆ. ಆ ಒಂದು ಶಾಲೆಯಲ್ಲಿ ನಾವು ಬಂದಿರತಕ್ಕಂಥದ್ದು ನಮ್ಮ ಒಂದು ಸೌಭಾಗ್ಯ ಅಂತ ನಾನು ಒಂದು ಭಾವಿಸ್ತೇನೆ.
ಪ್ರತಿ ಕ್ಷಣಗಳು ಪ್ರಥಮವೇ ಆಗಿದ್ದ ಕಾಲದಲ್ಲಿ ಮೊದಲ ಪಾಠ ತಾಯಿಯದು. ಆದರೆ ಆ ಪಾಠದಲ್ಲಿ ತಾಯಿಯ ಪ್ರೀತಿಯ ಘಮಲು ನಮ್ಮನ್ನು ಶಿಕ್ಷಿಸಲಾರದು. ನಂತರ ನಮ್ಮ ಬದುಕಿಗೆ ಬರೋದು ಗುರುಗಳು.
ಎಲ್ಲ ಶಿಕ್ಷಕರನ್ನು ಕಾರ್ಯಕ್ರಮಕ್ಕೆ ಕರೆದು ಅವರನ್ನು ಸನ್ಮಾನಿಸಿ ಗೌರವಿಸುವಂತಹ ಸಂಸ್ಕೃತಿ ಇವತ್ತಿನ ನಮ್ಮ ವಿದ್ಯಾರ್ಥಿಗಳಿಂದ ನಡೀತಾ ಇದೆ. ಬಹಳ ಸಂತೋಷ ಆಯಿತು. ಅದರಲ್ಲೂ ಪ್ರತಿಯೊಬ್ಬ ಶಿಕ್ಷಕರ ಮನೆಗೆ ಹೋಗಿ ವೈಯಕ್ತಿಕವಾಗಿ ಅವರನ್ನು ಆಹ್ವಾನ ಮಾಡಿ ಅವ್ರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಕ್ಕಂಥದ್ದು ಒಳ್ಳೆಯ ಸಂಸ್ಕೃತಿ. ಇದು ಹೀಗೆ ಮುಂದುವರಿಲಿ ಮತ್ತು ಇದು ನಿಮಗೆ ಶ್ರೇಯಸ್ಸು ಕೂಡ, ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ನಮ್ಮ ಹಳೆಯ ಮಿತ್ರರನ್ನು, ಹಳೆಯ ವಿದ್ಯಾರ್ಥಿಗಳನ್ನು ನೋಡಿ ಸಂತೋಷ ಪಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ನೀವು ಏರ್ಪಡಿಸಿದ್ದೀರಿ. ಬಹಳ ಸಂತೋಷ ಆಗಿದೆ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಅವತ್ತು ಬರ್ತೀನಿ. ನಿಮ್ಮನ್ನೆಲ್ಲ ನೋಡಿ ಸಂತೋಷ ಪಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಎಲ್ಲ ನಮ್ಮ ಹಿರಿಯ ಶಿಕ್ಷಕರು ಮತ್ತು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದಂಥ ಶಿಕ್ಷಕರ ಪರವಾಗಿ ನಿಮಗೆ ನಾನು ಅಭಿನಂದಿಸ್ತೀನಿ. Thank you.
ಬುದ್ಧಿ ಇಲ್ಲದ ವಯಸ್ಸಲ್ಲಿ ಬಂದು ಹೋಗೋ ಗುರುದೈವಗಳು ತುಂಬ. ಆದರೆ ಅಲ್ಪ ಸ್ವಲ್ಪ ಬುದ್ಧಿ, ಚುರುಕುತನ, ತುಂಟಾಟಗಳು ಇರುವಾಗ ಬರುವ ಗುರುದೈವಗಳು ಹಾಗೆ ನೆನಪಲ್ಲಿ ಉಳಿಯುವ ಕಾಲ ಈ 8, 9, 10ನೇ ತರಗತಿಗಳು. ಈ 3 ವರ್ಷಗಳು ಜೀವನಕ್ಕೆ ಬೇಕಾಗುವ ಅದೆಷ್ಟೋ ಪಾಠಗಳನ್ನು ನಮ್ಮಗಳ ಹೃದಯಕ್ಕೆ ಅಂಟಿಸುವಲ್ಲಿ ಯಶಸ್ವಿಯಾಗಿರುವುದು ಈ ನಮ್ಮ ಗುರುದೈವಗಳು.
ಭಾಳ ವರ್ಷಗಳ ನಂತರ ಎಲ್ಲ ಒಂದು ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ಏನು ನಮ್ಮಲ್ಲಿ ಕೆಲವು ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಟೀಚರ್ಸ್ಗಳಿದ್ದಾರೆ, ಅವರೆಲ್ಲರೂ ನಾವು ಜೊತೆಯಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಖಂಡಿತ ನಾವು ಭಾಗವಹಿಸ್ತೀವಿ.
ಶಾಲೆಯ ವಾತಾವರಣ, ಆ ಭಯಗಳು, ಹೋಮ್ವರ್ಕ್ಗಳು, ಶಾಲಾ ಕೊಠಡಿಗಳು, ಗೋಡೆಗಳೊಂದಿಗೆ ಬೆಂಚುಗಳೊಂದಿಗೆ ಅಕ್ಷರಗಳ ತಿದ್ದಿ ತೀಡಿದ ಕ್ಷಣ ತಪ್ಪಾದರೂ ತಲೆಯೊಳಗೆ ವಯಸ್ಸಿನ ಆವಿಷ್ಕಾರಗಳನ್ನು ತಲೆಯಲ್ಲಿ ತುಂಬಿಕೊಂಡೆವು.
SLC ನಾವು ಏನಂದರೆ 10ನೇ ಕ್ಲಾಸ್ ಓದ್ತಿದ್ದಾಗ ನೈಟು ಸ್ಕೂಲ್ಗೆ ಹೋಗಿವ. ಅವಾಗ GAB ರಾತ್ರಿ 9 ಗಂಟೆಗೆ ಬಂದು ದೊಡ್ಡ ರೇವಾ ಪಾಸ್ ಆಗಲ್ಲ ನೀನು, ಓದು ಓದು ಅಂತ ಹೇಳ್ತಾಯಿದ್ರು. ತುಂಬ ಪಾಪ ಅವರು 9 ಗಂಟೆಗೆ ಬಂದು ಎಲ್ಲ ಲೆಕ್ಕ ಈ ಪ್ರಮೇಯ ಇಷ್ಟನೇದು ಹಿಂಗೆ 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 ಮಾಡ್ರಿ, ಇದೇ ಬರುತ್ತೆ ಇಂಪಾರ್ಟೆಂಟು ಅಂತ ಹೇಳಿದ್ದಕ್ಕೆ ಅವರು ನಾವು ಒಂದು ಲೆಕ್ಕಾಚಾರಕ್ಕೆ ಇವಾಗ ಯಾರ ಹತ್ರ ಆದರೂ ನಿಂತ್ಕೊಂಡು ಮಾತಾಡೋ ಲೆವೆಲಾಗಿ ಇದ್ದೀವಿ ಅಂದರೆ ನಮ್ಮ ಗುರುಗಳು ಎಲ್ಲ ಸಹಕಾರದಿಂದ ಈ ಥರ ಈ ಲೆವೆಲಿಗೆ ಬಂದು ನಿಂತಿದ್ದೀವಿ. ಈ ಪ್ರೋಗ್ರಾಮ್ ಏನಂದರೆ ತುಂಬ ನಮ್ಮ ಹಳೆಯ ಸ್ನೇಹಿತರುಗಳನ್ನೆಲ್ಲ ಒಂದುಗೂಡಿಸ್ತಾ ಇದೆ. ಯಾರ್ಯಾರೋ ಎಲ್ಲೆಲ್ಲೋ ಇರ್ತಾರೆ, ಅವರೆಲ್ಲ ಒಂದು ಕಡೆ ಸೇರಿದ್ರೆ ತುಂಬ ಸಂತೋಷ ಆಗ್ತದೆ ಅನ್ನೋ ಇದು ಇರುತ್ತೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಗೊಳಿಸ್ಬೇಕು, ಎಲ್ಲ ಸ್ನೇಹಿತರು ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ.
ಆಟದೊಂದಿಗೆ ಪಾಠಗಳು, ಗ್ಯಾಂಗುಗಳು, ಗಾರೆ ಮೇಲೆ ಗಣಿತ ಕಲ್ಲಿನ ಬಳಪದ ಕಾಗುಣಿತಗಳು ಈ ದಿನ ನಮ್ಮ ಕಣ್ಣುಗಳಲ್ಲಿ ಸಾರ್ಥಕತೆ ತುಂಬಿ ಗುರುದೈವಗಳಿಗೊಂದು ವಂದನಾರ್ಪಣೆ ಅರ್ಪಿಸುವ ಸವಿಗಳಿಗೆಗೆ ಸೃಷ್ಟಿಯಾದೆವು. ಅವರಿವರ ನೋಡಿ ಸೃಷ್ಟಿಯಾದ ಸಂದರ್ಭವಂತೂ ಇದಲ್ಲ. ನಾವೆಲ್ಲ ಒಟ್ಟಾಗಲು ಪ್ರಾರಂಭಿಸಿ ಇಲ್ಲಿಗೆ 4ರಿಂದ 5 ವರ್ಷವಾಯಿತು.
ಫಸ್ಟ್ನೇ ಬ್ಯಾಚ್ ನೀವು ನಮ್ಮನ್ನ ಇರ್ತಿ welcome ಮಾಡಿ ಈ ರೀತಿ ಅಂತ ಒಂದು ಮಾಡ್ತಾ ಇರ್ತಕ್ಕಂಥದ್ದು.
ಅಲ್ಲ, ನಮಗೆ ಖುಷಿ ಏನಂದ್ರೆ.
ಸೊ ಹಾಗಾಗಿ ನನಗಂತೂ ತುಂಬಾ ತುಂಬಾ ಖುಷಿಯಾಗಿದ್ದೀನಿ. ಅದು ಇದು ಫ್ಯಾಮಿಲಿ ಬೇರೆ ಇನ್ವೈಟ್ ಮಾಡಿದೀರಾ, ಇದು ತುಂಬಾ ಖುಷಿಯಾಗಿದೆ.
SSLC ಮುಗೀತು. ಮುಗಿದ ಕೂಡಲೇ ನಾನಾ ದಾರಿಗಳು, ಆಯ್ಕೆಗಳು ಪ್ರಾರಂಭ ಆದವು. ಎಲ್ಲರೂ ಬೇರೆ ಬೇರೆ ಕಾಲೇಜು, ಸಬ್ಜೆಕ್ಟ್ಗಳು ಬೇರೆ ಬೇರೆ ಊರುಗಳು ಸೇರಿದವು. ಸಿಕ್ಕಾಗ ಹಾಯ್ ಬಾಯ್ಗಳು, ಎಕ್ಸ್ಟ್ರಾ ಮಾತುಗಳೇ ಕಮ್ಮಿ ಆಗೋಯ್ತು. ವಯಸ್ಸುಗಳು ಆಯಿತು. ಮದುವೆ ನಾಮಕರಣಗಳಿಗೆ ಇನ್ವೈಟ್ ಮಾಡುವಾಗ ಸಿಕ್ಕಿ ಸ್ವಲ್ಪ ಮಾತುಕತೆ ಆಡಿ ವಿಶ್ ಮಾಡಿ ಮತ್ತೆ ತಮ್ಮದೇ ಬ್ಯುಸಿ ಲೈಫ್ಗೆ ಮರು ವಾಪಸ್ ಆಗ್ತಿದ್ದು. ಹೀಗೆ ಕಾಲ ಕಳೀತಾ ಎಲ್ಲ ಸಮಾರಂಭಗಳು ಕಡಿಮೆ ಆಗ್ತಾ ಬಂದು ಮತ್ತೆ ಮುಖಾಮುಖಿ ಸಿಗೋ ಸಮಯಗಳು ಇಲ್ಲದೇ ಇರೋ ರೀತಿ ಹಾಗಾಯಿತು.
ಈ ಕಾರ್ಯಕ್ರಮದ ಪ್ರೇರಣೆ ನಮ್ಮ ಗುರುಗಳು. ಇಂಥ ಬ್ಯಾಚು, ಇಂಥ ಫ್ರೆಂಡ್ಸು ಮತ್ತು ಇಂಥ ಟೀಚರು ನಮ್ದು ಇಂಥ ಸ್ಕೂಲಲ್ಲಿ ಓದೋಕ್ಕೆ ಒಂದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ನಾನು ಅನ್ಕೊಂತೀನಿ. ಇಂಥ ಕಾರ್ಯಕ್ರಮ ನಡೆಸಿರೋದು ನಮ್ಮ ಸೌಭಾಗ್ಯ. ಈ ಥರ ಕಾರ್ಯಕ್ರಮ, ಈ ಥರ ಸ್ನೇಹಿತರು, ಈ ಥರ ಒಂದು ಟೀಚರ್ಸು ಸಿಗೋದು ಎಲ್ಲರಿಗೂ ಸಿಗಲ್ಲ. ಮತ್ತೆ ಈ ಥರ ಯಾರಿಗೂ ಯಾವತ್ತೂ ಅವಕಾಶ ಸಿಗಲ್ಲ ಅಂತ ನನ್ನ ಅನುಭವಕ್ಕೆ, ನನ್ನ ಮನಸ್ಸಕ್ಕೆ ಮಾತು ಹೇಳ್ತಿದ್ದೀನಿ. ಎಲ್ಲರೂ ಬನ್ನಿ, ಎಲ್ಲ ಒಂದು ಕಡೆ ಸೇರೋಣ. ಮತ್ತೆ ಬದುಕಲ್ಲಿ ಇದನ್ನು ಯಾರು ಬಂದಿರಲ್ವೋ ಅವರು ಯಾವತ್ತಾದರೂ ಒಂದಿನ ಅನ್ಸೇ ಅನಿಸುತ್ತೆ, ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಸಂದರ್ಭನ ನಾವು ಮಿಸ್ ಮಾಡ್ಕೊಂಡು ಅಂತ ಅನ್ಸೇ ಅನಿಸುತ್ತೆ.
ಏನಾದರೂ ಮಾಡಿ ಮತ್ತೆ ಸಿಗೋ ಹಾಗೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು 5-6 ಜನ ಮನಸ್ಸುಗಳು ಸೇರಿ ವಾಟ್ಸಪ್ ಗ್ರೂಪ್ ಶುರುವಾಯಿತು. ನಂತರ ಆಗಿದ್ದೇ ಈ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. 5-6 ಜನ ಇದ್ದ ಗ್ರೂಪು 15-20 ಜನ ಆಗಿ ಸುಮಾರು 5-6 ವರ್ಷಗಳಿಂದ ಸೇರಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಮಾಡಿ ಈ ದಿನ ಗುರುಗಳಿಗೆ ಗುರು ನಮನ ಕಾರ್ಯಕ್ರಮ ಮಾಡುವ ಈ ಸವಿಗಳಿಗೆ ಬಂದು ತಲುಪಿದ್ದೇವೆ. ಖುಷಿ ಅನಿಸುತ್ತೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದಿನ ಈ ಒಂದು ಸಂಸ್ಕೃತಿಯಲ್ಲಿ ಗುರುವಿಗೆ ಸ್ಥಾನ, ಮಹತ್ವದ ಪೂಜ್ಯವಾದಂಥ ಸ್ಥಾನ ಸಿಗುವುದು ನಮ್ಮ ವಿದ್ಯಾರ್ಥಿಗಳಿಂದ. ಆದರೆ ಇತ್ತೀಚೆಗೆ ಅದು ಕಡಿಮೆ ಆಗ್ತಾ ಇದೆ. ಆದರೆ ನಮ್ಮ 2004-5ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಗುರುನಮನ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ತುಂಬ ಸಂತೋಷದ ವಿಷಯ. ಆದರೆ ಕಳೆದ ವರ್ಷ ಕೂಡ ನಮಗೆ ದೂರವಾಣಿ ಸಂಪರ್ಕದಲ್ಲಿ ತಿಳಿಸಿದರು. ಆದರೆ ಅನಿವಾರ್ಯ ಕಾರಣದಿಂದ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಈ ವರ್ಷ 13ನೇ ತಾರೀಕಿಗೆ ಇಟ್ಕೋತೀವಿ, ಖಂಡಿತವಾಗಿಯೂ ಬರಬೇಕು ಮೇಡಮ್ ಅಂತ ಕರೆದಾಗ ನಾನು ಕೂಡ ಒಪ್ಪಿಕೊಂಡೆ. ಯಾಕೆ ಅಂತಂದರೆ ನನಗೆ ಹಳಿಯಾಳಕ್ಕೆ ಬಂದು ನಾನು 21 ವರ್ಷಗಳು ಕಳೆದಿವೆ. ಅದು ನಮ್ಮೆಲ್ಲರ ಭೇಟಿ ಮಾಡೋದು ನನಗೂ ಕೂಡ ಬೇಕು, ಅನಿವಾರ್ಯವಾಗಿತ್ತು. ನಮಗೆ ನಿಮ್ಮೆಲ್ಲರನ್ನು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ದೂರ ಇದ್ದಿದ್ದರಿಂದ ಅದು ಸಾಧ್ಯವಾಗಲಿಲ್ಲ. ಆದರೆ ಈಗ ಈ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ನಿಮ್ಮೆಲ್ಲರನ್ನು ನಾನು ನೋಡುವಂಥ ಸೌಭಾಗ್ಯ ಸಿಕ್ಕಿದ್ರಿಂದ ತುಂಬ ಸಂತೋಷದಿಂದ ನಿಮ್ಮಲ್ಲಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇಂಥ ಸಂದರ್ಭಗಳು ಮತ್ತೆ ಬರಲ್ಲ. ಇಂಥ ಸಂದರ್ಭಗಳನ್ನು ರೂಪಿಸೋ ಮನಸ್ಸುಗಳಿಗೆ, ಇಂಥ ಸಂದರ್ಭಗಳ ಕಾದು ಕುಳಿತ ಮನಸ್ಸುಗಳಿಗೆ, ಚಿಕ್ಕ ಸಮಾರಂಭಕ್ಕೆ ದೊಡ್ಡ ಮನಸ್ಸುಗಳು ಬಂದು ಸೇರಿರುವುದಕ್ಕೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಹಾಜರಿಯ ನೀಡುವೆ, ಹಿಂಬಾಲಿಸಿ ನಾನಿನ್ನ ಓದುವೆನೋ, ಇನ್ನಾರಿಗಂತೂ ಹೇಳದಿರೋ ಕತೆಯೊಂದ ಹೇಳುವೆ.